ನಮ್ಮ ನೀರು ನಮ್ಮ ಹಕ್ಕು ಈ ಹೋರಾಟದ ಪ್ರಯುಕ್ತ ಈ ಸಭೆಗೆ ಆಗಮಿಸಿದ ನಮ್ಮ ಜಿಲ್ಲೆಯ ರೈತ ಮುಖಂಡರಾದಂಥ ಹಾಗೂ ರಾಣಿ ಶುಗರ್ಸ್ ಡೈರೆಕ್ಟರ್ ಆದಂಥ ಶ್ರೀ ಮಲ್ಲಿಕಾರ್ಜುನ ವಾಲಿಯವರೇ ಹಾಗೂ ನಮ್ಮ ರೈತ ಸಂಘದ ಮುಖಂಡರು ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಶಿಕಾಂತ್ ನಾಯಕರವರೇ ಹಾಗೂ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ನಮ್ಮ ಈ ರೈತ ಸಂಘದ ಕಾರ್ಯಕರ್ತರು ಹಾಗೂ ಎಲ್ಲರೂ ನನ್ನ ಸಹೋದರ ಸಹೋದರರೇ, ಇವತ್ತಿನ ದಿವಸ ಅತ್ಯಂತ ಮುಖ್ಯ ಘಟಕ. ಯಾಕಂದ್ರೆ ನಮ್ಮ ನೀರು ನಮ್ಮ ಹಕ್ಕು ಸಲುವಾಗಿ ಯಾಕೆ ಹೋರಾಟ ಮಾಡಬೇಕಾಗಿತ್ತಂದ್ರೆ ಇಲ್ಲಿಯವರೆಗೆ ಸಾಕಷ್ಟು ನಮ್ಮ ಈ ಇಬ್ಬರು ನಾಯಕರು ಹೇಳಿದರು. ಆದರೂ ಇನ್ನೊಂದು ಕೆಲವು ಅಂತಂದ್ರೆ ನನ್ನ ವಿಶೇಷವಾಗಿ ವಿನಂತಿ ಅಂದ್ರೆ ಏನಂದ್ರೆ, ಇದು ಈ ಹೋರಾಟ ಬರೇ ರೈತ ಸಂಘದವ್ರಿಗೆ ಅಷ್ಟೇ ಅಲ್ಲ, ಬರೀ ರೈತ ಸಂಘದವ್ರಿಗೆ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬರದ್ದು ಹೋರಾಟ ಇದೆ. ಯಾಕಂದ್ರೆ ಈ ನೀರಿನಿಂದ ಪ್ರತಿಯೊಬ್ಬರು ಈಗ ನಾವು ಈ ಕಿನಾಲ್ದಿಂದ ಹಿಡ್ಕಲ್ ಡ್ಯಾಮ್ದಿಂದ ನೀರು ಕುಡಿಯಾಕ ನಾವು ರಾಯಬಾಗ ಪಟ್ಟಣಕ್ಕೆ ನಾವು ನೀರು ಬೇಕಾದ್ರೆ ಏನು ಮಾಡ್ತೇವೆ, ಹುಲ್ಯಾಳ ಕೆರೆ ತುಂಬಬೇಕು. ಹುಲ್ಯಾಳ ಕೆರೆ ತುಂಬಬೇಕಾದ್ರೆ ಮಳೆ ಎಲ್ಲ ಭಾಳ ಕಡಿಮೆ ಆಗೈತಿ. ಆ ಹುಲ್ಯಾಳ ಕೆರೆ ತುಂಬಬೇಕಾದ್ರೆ ನಮ್ಮ ಕಿನಾಲ್ ನೀರು ಬೇಕು. ಪ್ರತಿ ಹಳ್ಳಿ ಹಳ್ಳಿಗೆ ನಾವು ಈ ಬ್ಯಾಸಿಗೆ ಮತ್ತೆ ನಮ್ಮ ನೀರು ಇಲ್ಲದೆ ಹಾಹಾಕಾರ ಆಗೈತಿ. ಅದಕ್ಕೆ ನಮ್ಗೆ ಏನು ಬೇಕು, ನಮ್ಮ ಕಿನಾಲ್ ನೀರು ಬಿಡ್ರಿ, ಕಿನಾಲ್ ನೀರು ಬಿಡ್ರಿ ಅಂತ. ಇಂಥ ಎಲ್ಲ ಇಂಥ ಕೊರತೆ ಆಗ್ತೈತೆ ಅಂದ ಕೂಡಲೇ ಅದಕ್ಕೆ ನಾವು ಇದನ್ನೂ ಒಂದು ರಕ್ಷಣೆ ಮಾಡ್ಕೋಬೇಕು. ಮತ್ತು ಈ ಭಾಗದ ಐದಾರು ಹಳ್ಳಿ ನಮ್ಮ ಈ ಮಲಪುರ ಘಟಪ್ರಭಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿದಾಗ ಐದಾರು ತಾಲೂಕುಗಳು ಬಂದ್ರೆ ಪ್ರತಿಯೊಂದು ಈ ಭಾಗ ಬಯಲ್ನಾಡು ಸೀಮೆ ಇರೋದ್ರಿಂದ ಹೆಚ್ಚಾನೆಚ್ಚ ಮಳೆ ಕಡಿಮೆ ಭಾಳ ಆಗ್ತೈತಿ. ಈ ಮಳೆ ಕಡಿಮೆ ಆಗೋದ್ರಿಂದ ನಾವು ಬೆಳೆ ಕುಂಠಿತ ಆಗಿ ಎಷ್ಟೋ ಮಂದಿ ರೈತರು ಭಾಳ ಕುಂಠಿತ ಹಾನಿಯಾಗ್ಯದ. ಇದೆಲ್ಲ ಬಗೆಹರಿಸಲಿಕ್ಕೆ ನಮಗೆಲ್ಲ ಒಳ್ಳೆಯ ಒಂದು ದಾರಿ ಅಂತಂದ್ರೆ ನಮ್ಗೆ ಯಾವ್ದು ಮುಖ್ಯ ಆಧಾರಪ್ಪ ಅಂತಂದ್ರೆ, ಮುಖ್ಯ ಆಧಾರ ಯಾವ್ದಪ್ಪ ಅಂತಂದ್ರೆ ನಮ್ಮ ಹಿಡಕಲ್ ಡ್ಯಾಮ್. ಈ ಎಲ್ಲ ಸಾಮಾನ್ಯರಿಗಾಗಲಿ ರೈತರಿಗಾಗಲಿ ಪ್ರತಿಯೊಬ್ಬರಿಗೆ ನಮ್ಮ ಹಿರಿಯರು ಹೇಳಿದಂಗ ಈ ರೈತ ಸಂಘದ ಈ ನಮ್ಮ ಹಕ್ಕು ನಮ್ಮ ಹೋರಾಟದ ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಎಚ್ಚರಿಕೆಯನ್ನು ಕೊಡಾಕತ್ತಂದ್ರೆ ನಾವು ಇಲ್ಲಿ ನಾವು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ನಾವು ಯಾರಿಗೆ ನಾವು ಸರ್ಕಾರ ಇಲ್ಲ, ಅವ್ರ ಮುಖಾಂತರ ತಹಸೀಲ್ದಾರ್ ಮುಖಾಂತರ ನಾವು ಯಾರು ಕೊಡಾಕತ್ತೀವಿ ಅಂತಂದ್ರೆ ನಮ್ಮ ಜಿಲ್ಲೆಯ ಅಥವಾ ಕರ್ನಾಟಕ ಸರ್ಕಾರದ ಒಬ್ಬ ಪ್ರಭಾವಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ನಾವು ಈ ಮನವಿ ಕೊಡಾಕತ್ತೀವಿ. ಯಾಕಂತಂದ್ರ ಇವತ್ತು ಅವ್ರ ಮನಸ್ಸು ಮಾಡ್ರೆ ಬೇಕಾದ ಸರ್ಕಾರ ಆಗಿರ್ತಾರ್ರಿ ಅವ್ರ.
ಸರಿ, ಇದೊಂದು ನೀರು ಬಂದ ಗೊತ್ತಿಲ್ಲ ಅಂದ್ರೆ ಎಂತ ಮಾತು ಮಾತಾಡ್ತಾರ ಅವ್ರ. ಅದಕ್ಕೆ ದಯವಿಟ್ಟು ನಮ್ಮ ಈ ತಹಸೀಲ್ದಾರ್ ಸಾಹೇಬ್ರಿಂದ ಅವ್ರಿಗೆ ಈ ಮನವಿ ಕೊಡಾಕತ್ತೀವಿ. ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಅವ್ರಿಗೆ ಮನವಿ ಕೊಡ್ತೀವಿ. ನಾವು ಯಾವ ಮನವಿ ಕೊಡ್ತೀವಿ ಅನ್ನುವಂಥದ್ದು ತಮ್ಗೆ ಸಾಹೇಬ್ರ ಮುಂದೆ ಓದಿ ತೋರಿಸ್ತೇನೆ. ಮೆಹರ್ಬಾನ್ ತಹಸೀಲ್ದಾರ್ ರಾಯಬಾಗಿ ಅವರ ಮುಖಾಂತರ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ವಿಷಯ: ರಾಜಾ ಲಖಮಗೌಡ ಜಲಾಶಯ ಹಿಡ್ಕಲ್ದಿಂದ ಅನಧಿಕೃತವಾಗಿ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರು ಸರಬರಾಜು ಮಾಡುವುದನ್ನು ನಿಲ್ಲಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಬೆಳಗಾವಿ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆಯಾಗಿದ್ದು, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳನ್ನು ಸಂಪರ್ಕಿಸುವ ಕೇಂದ್ರವಾಗಿದೆ ಮತ್ತು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಬೆಳಗಾವಿ ನಗರ ಎರಡನೆಯ ರಾಜಧಾನಿಯಾಗಿ ಗುರುತಿಸಲ್ಪಟ್ಟಿದೆ. ಬೆಳಗಾವಿ ವಿಭಾಗೀಯ ಕೇಂದ್ರವಾಗಿ ಬಹುಪಾಲು ವಿಭಾಗೀಯ ಕೇಂದ್ರ ಕಚೇರಿಗಳನ್ನು ಒಳಗೊಂಡಿರುತ್ತದೆ. ಬೆಳಗಾವಿ ನಗರವು ದಿನದಿಂದ ದಿನಕ್ಕೆ ಭಾರಿ ಪ್ರಮಾಣದಲ್ಲಿ ಬೆಳೆಯುತ್ತಿದ್ದು, ಅದೇ ರೀತಿ ಜನಸಂಖ್ಯೆ ಕೂಡ ಅತಿ ಹೆಚ್ಚಾಗುತ್ತಿದೆ. ಬೆಳಗಾವಿ ಮಹಾನಗರ ಜನತೆ ಕುಡಿಯುವ ನೀರು ಸಲುವಾಗಿ ಇದ್ದ ರಕ್ಕಸಕೊಪ್ಪ ಜಲಾಶಯ ನೀರು ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಿಲ್ಲದ ಇರುವ ಅಂಶವನ್ನು ಮನಗಂಡು ಬೆಳಗಾವಿ ನಗರಕ್ಕೆ ರಾಜಾ ಲಖಮಗೌಡ ಜಲಾಶಯ ಹಿಡ್ಕಲ್ದಿಂದ ಕುಡಿಯುವ ನೀರು ಪೂರೈಸುವ ಯೋಜನೆ ಅನುಷ್ಠಾನಗೊಳಿಸಿದ್ದಾರೆ. ಹೀಗಿರುವಾಗ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಪೂರೈಕೆ ಇರುವುದಿಲ್ಲವೆಂದು ಸರಿಯಾಗಿ ನೀರು ಪೂರೈಕೆ ಮಾಡದೆ ಸಂಬಂಧಿಸಿದ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಂಕಷ್ಟ ತಂದುಕೊಡುತ್ತಿದ್ದಾರೆ. ಹೀಗಿದ್ದಾಗ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಸತತ ನೀರು ಸರಬರಾಜು ಮಾಡುವುದರಿಂದ ಜಲಾಶಯ ನೀರಿನ ಮಟ್ಟ ಮತ್ತಷ್ಟು ಕುಸಿದು ಕುಡಿಯುವ ನೀರಿನ ಹಾಹಾಕಾರ ಆಗುತ್ತದೆ. ಬೆಳಗಾವಿ ನಗರಕ್ಕೆ ಮುಖ್ಯವಾಗಿ ಕುಡಿಯುವ ನೀರು ಮತ್ತು ಬಯಲು ಸೀಮೆಯ ತಾಲೂಕುಗಳಾದ ಗೋಕಾಕ್, ಮೂಡಲಗಿ, ಚಿಕ್ಕೋಡಿ, ರಾಯಬಾಗ್, ಮುಧೋಳ, ಜಮಖಂಡಿ, ತೇರದಾಳ ಇವುಗಳು ಸತತ ಬರಗಾಲ ಎದುರಿಸುತ್ತಿರುವ ತಾಲೂಕುಗಳಿಗೆ ಜಲಾಶಯದ ಬಲದಂಡೆ ಹಾಗೂ ಎಡದಂಡೆ ಕಾಲುವೆಗಳ ಮುಖಾಂತರ ರೈತರ ಜಮೀನುಗಳಿಗೆ ನೀರಾವರಿ ಮತ್ತು ಈ ಜಲಾಶಯದ ನೀರಾವರಿ ಮತ್ತು ಈ ಹಳ್ಳಿಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ಮುಖ್ಯ ಆಧಾರವಾಗಿದೆ. ಹೀಗಾಗಿ ಈ ಜಲಾಶಯವು ಈ ಭಾಗದ ರೈತರ ಮತ್ತು ಸಾಮಾನ್ಯರ ಜೀವನಾಡಿಯಾಗಿದೆ ಮತ್ತು ರೈತರು ಈ ಜಲಾಶಯ ನೀರಿನಿಂದ ಸಾಕಷ್ಟು ಕಬ್ಬು, ಇನ್ನಿತರ ದವಸ ಧಾನ್ಯಗಳನ್ನು ಬೆಳೆದು ದೇಶಕ್ಕೆ ಆಹಾರ ಭದ್ರತೆಯನ್ನು ಒದಗಿಸುತ್ತವೆ. ಸಣ್ಣ ಪುಟ್ಟ ಪಟ್ಟಣಗಳಿಗೆ ಹಾಗೆ ಕುಡಿಯುವ ನೀರಿನ ಸಲುವಾಗಿ ಹೀಗಿದ್ದಾಗ ಅನಾವೃಷ್ಟಿಯಿಂದ ಜಲಾಶಯ ತುಂಬದೆ ಮೇಲೆ ಹಾಗೆ ನೀರು ಪೂರೈಸಲು ಸಾಧ್ಯವಾಗದೆ ಸಾಕಷ್ಟು ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಹಾನಿ ಉಂಟಾಗುತ್ತಿದೆ. ಇದರಿಂದ ರೈತರು ಮತ್ತಷ್ಟು ಸಾಲದ ಸುಳಿಗೆ ಸಿಕ್ಕು ಬಳಲುತ್ತಿದ್ದಾರೆ. ಹೀಗಿದ್ದರೂ ರೈತರ ಬೆಳೆಗೆ ತಿಂಗಳಲ್ಲಿ ರಬ್ಬಿ ಮತ್ತು ಖರೀಫ್ ತಿಂಗಳಲ್ಲಿ 20 ದಿವಸ ಕಾಲುವೆಯಲ್ಲಿ ನೀರು ಹರಿಸಿ 10 ದಿವಸ ಬಂದ್ ಮಾಡ್ತಾರೆ. ಇದರಿಂದ ಮೊದಲೇ ಹೆಚ್ಚಾಗಿ ಮರಡಿ ಭೂಮಿಯನ್ನು ಹೊಂದಿರತಕ್ಕಂಥ ರಾಯಬಾಗ ತಾಲೂಕಿನ ಹಳ್ಳಿಗಳು ಜಲಾಶಯದ ತುತ್ತು ತುದಿಗೆ ಅಂದ್ರೆ ಟೇಲ್ ಎಂಡಕ್ಕೆ ಇರುವುದರಿಂದ ನೀರು ಪೂರೈಕೆ ಆಗದೆ ಬೆಳೆಗಳು ಸರಿಯಾಗಿ ಬಾರದೆ ಬತ್ತಿ ಹೋಗುತ್ತಿವೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಮಲಪ್ರಭಾ ಡ್ಯಾಮ್ದಿಂದ ನೀರು ಸರಬರಾಜು ಮಾಡಲಾಗುತ್ತದೆ ಮತ್ತು ಮಹದಾಯಿ ಯೋಜನೆಯನ್ನು ಸರ್ಕಾರವು ಶೀಘ್ರವಾಗಿ ಅನುಷ್ಠಾನಕ್ಕೆ ತಂದು ಸದರಿ ಕೈಗಾರಿಕಾ ವಲಯಕ್ಕೆ ನೀರು ಪೂರೈಸಬೇಕು. ಹೀಗಿರುವಾಗ ಬೆಳಗಾವಿ ಹಾಗೂ ಘಟಪ್ರಭಾ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮದ ಸಾರ್ವಜನಿಕರಿಗೆ ಹಾಗೂ ರೈತರ ಬೆಳೆಗಳಿಗೆ ಸರಿಯಾದ ಸಮಯಕ್ಕೆ ನೀರಿಲ್ಲದೆ ಕಷ್ಟವನ್ನು ಅನುಭವಿಸುತ್ತಾರೆ. ಈ ಬೆಳಗಾವಿ ಜಿಲ್ಲೆ ಸಾರ್ವಜನಿಕರಿಗೆ ಮೋಸ ಮಾಡಿ ಹಿಡಕಲ್ ಡ್ಯಾಮ್ದಿಂದ ನೀರನ್ನು ಅನಧಿಕೃತವಾಗಿ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಟ್ಟಿದ್ದೇ ಆದರೆ ಬೆಳಗಾವಿ ಜಿಲ್ಲಾಧಿಕಾರಿ ಕಾರ್ಯಾಲಯ ಹಾಗೂ ಜಿಲ್ಲೆಯ ಸಂತ್ರಸ್ತ ತಾಲೂಕು ತಹಸೀಲ್ದಾರ್ ಕಚೇರಿ ಮುಂದೆ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು. ಅದಕ್ಕಾಗಿ ಸದರಿ ಯೋಜನೆಯನ್ನು ಕೂಡಲೇ ನಿಲ್ಲಿಸಿ ಬೆಳಗಾವಿ ಜಿಲ್ಲೆಯ ಜನತೆಗೆ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಪ್ರತಿಗಳನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಕೇಂದ್ರ ಕೈಗಾರಿಕಾ ಸಚಿವರು, ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಸಚಿವರು, ಸನ್ಮಾನ್ಯ ಶ್ರೀ ಎಂ.ಬಿ. ಪಾಟೀಲ್ ಕರ್ನಾಟಕ ರಾಜ್ಯ ಕೈಗಾರಿಕಾ ಸಚಿವರು, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಸದಸ್ಯರು ಚಿಕ್ಕೋಡಿ, ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಜಿಲ್ಲೆ, ಜಿಲ್ಲಾಧಿಕಾರಿಗಳು ಬೆಳಗಾವಿ. ಈ ರೀತಿ ನಾವೊಂದು ಮನವಿ ಕೂಡ.
ಈಗ ಬಟ್.